ಹುಬ್ಬಳ್ಳಿಯ ಅಂಜಲಿ ಅಂಬಿಗೇರ ಹತ್ಯೆ ಖಂಡಿಸಿ ಶಿವಮೊಗ್ಗ ಜಿಲ್ಲಾ ಗಂಗಾಮತ ಸಂಘ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನ ನಡೆಸಿತು. ಹುಬ್ಬಳ್ಳಿ ಅಂಜಲಿ ಹತ್ಯೆ ಆರೋಪಿಗೆ ಕಠಿಣ ಶಿಕ್ಷೆ ಕೊಡಿಸಿ ಸಂತ್ರಸ್ತೆ ಕುಟುಂಬಕ್ಕೆ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನ ಸರ್ಕಾರ ನೀಡಬೇಕು ಅಂತ ಒತ್ತಾಯಿಸಿ ಶಿವಮೊಗ್ಗ ಗಂಗಾಮತ ಸಂಘ ಹಾಗೂ ಮೊಗವೀರ್ ಮಹಾಜನ್ ಸಂಘ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಸಲ್ಲಿಸಿತು.
ಬೇಕು. ಕುಟುಂಬಕ್ಕೆ ನ್ಯಾಯ ಕೊಡುವ ರಕ್ಷಣಾ ಇಲಾಖೆಗೆ
ಒಂದು ಪರಿಹಾರವನ್ನು ಕೊಡಬೇಕು, ಕೆಲಸವನ್ನು ಅಂಜಲಿ ಕುಟುಂಬಕ್ಕೆ ಅಂಜಲಿ ಕುಟುಂಬಕ್ಕೆ
ಬೇಕೇ ಬೇಕು.
ಒಂದು ಪರಿಹಾರವನ್ನು ಕೊಡಬೇಕು, ಕೆಲಸವನ್ನು.
ನಗರದ ವೀರಾಪುರ ಓಣಿಯಲ್ಲಿ ವಾಸವಾಗಿದ್ದ ಕುಮಾರಿ ಅಂಜಲಿ ಅಂಬಿಗರ್ ಎಂಬ ಯುವತಿಯನ್ನು ಕೊಲೆ ಮಾಡಿದ ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಹಾಗೂ ಸಂತ್ರಸ್ತ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡುವಂತೆ ಕೋರಿ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿ ನಗರದ ವೀರಾಪುರ ಓಣಿಯ ಕುಮಾರಿ ಅಂಜಲಿ ಅಂಬಿಗರ್ ಎಂಬ ಯುವತಿಯನ್ನು ಅದೇ ಏರಿಯಾದ ವಿಶ್ವನಾಥ್ ಗಿರೀಶ್ ಸಾವಂತ್ ಸಾವಂತ್ ಎಂಬ ವ್ಯಕ್ತಿ ಚಾಕುವಿನಿಂದ ಬರ್ಬರವಾಗಿ ಚುಚ್ಚಿದ್ದು ತೀವ್ರ ರಕ್ತಸ್ರಾವದಿಂದ ಅಂಜಲಿ ಸ್ಥಳದಲ್ಲಿಯೇ ಮೃತಪಟ್ಟಿರುತ್ತಾಳೆ. ಈ ಹತ್ಯೆಯನ್ನು ಖಂಡಿಸಿ ಶಿವಮೊಗ್ಗ ಜಿಲ್ಲಾ ಗಂಗಾಮತ ಸಂಘ, ಶಿವಮೊಗ್ಗ ಜಿಲ್ಲಾ ಹಾಗೂ ಮಗುವೀರ್ ಮಹಾಜನ ಸಂಘ ಹಾಗೂ ವಿವಿಧ ಸಂಘಟನೆಗಳು ಸೇರಿ ಪ್ರತಿಭಟನೆ ಪ್ರತಿಭಟನೆ ಮಾಡಿ ಕೊಲೆ ಕೊಲೆ ಆರೋಪಿಗೆ ಕಠಿಣ ಶಿಕ್ಷೆ ನೀಡಬೇಕೆಂದು ಮತ್ತು ಸಂತ್ರಸ್ತ ಕುಟುಂಬಕ್ಕೆ ಪರಿಹಾರ ಮೊತ್ತ ರು ಐವತ್ತು ಲಕ್ಷ ರೂಪಾಯಿಗಳನ್ನು ಸರ್ಕಾರದಿಂದ ನೀಡಬೇಕೆಂದು ಒತ್ತಾಯಿಸಿ ಮನವಿ ಸಲ್ಲಿಸುತ್ತಿದ್ದೇವೆ. ಸದರಿ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಳುಹಿಸಿ ಹಂತಕನ ಮೇಲೆ ಸೂಕ್ತ ಕಾನೂನು ರೀತಿಯ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಪರಿಹಾರ ಮೊತ್ತವನ್ನು ಸಂತ್ರಸ್ತರ ಕುಟುಂಬಕ್ಕೆ ನೀಡಬೇಕೆಂದು ಈ ಮೂಲಕ ಕೋರುತ್ತೇವೆ. ವಂದನೆ ವಂದನೆಗಳೊಂದಿಗೆ ತಮ್ಮ ವಿಶ್ವಾಸಿಗಳು.
ದಿನ ಹುಬ್ಬಳ್ಳಿಯಲ್ಲಿ ಅಂಜಲಿಯ ಹತ್ಯೆಯಾಗಿದೆ. ಈ ಈಗಿನ ಒಂದು ಕಾನೂನು ವ್ಯವಸ್ಥೆಯಲ್ಲಿ ವಾರದಲ್ಲಿ ಮೂರು ನಾಲ್ಕು ಹತ್ಯೆಗಳು ರಾಜ್ಯದಲ್ಲಿ ನಾವು ಟಿವಿ ಹಾಗೂ ಪತ್ರಿಕೆಗಳಲ್ಲಿ ದಿವಸ ಓದ್ತಾ ಇದ್ದೀವಿ. ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಹೇಳಿ ಕೇಳಿ ಮನೆಯಿಂದ ಹೊರಗಡೆ ಹೋದ್ರೆ ಹೆಣ್ಮಕ್ಳು ಒಳಗ್ ಬರ್ತಾರಂತ ಯಾವುದೇ ಒಂದು ಗ್ಯಾರಂಟಿ ಇವತ್ತಿನ ತಾಯಂದ್ರಿಗೆ ಇರಲ್ಲ. ಆ ತರ ಒಂದು ವ್ಯವಸ್ಥೆ ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. ಇವತ್ತು ಅಂಜಲಿ ಇರ್ಬೋದು, ನೇಹ ಇರ್ಬೋದು, ಈ ತರ ಹತ್ಯೆಗಳ ಮೇಲೆ ಹತ್ಯೆಗಳು ಇರತಕ್ಕೆ ಕಾರಣ ಏನಪ್ಪಾ ಅಂದ್ರೆ ನಶಾ. ಏನ್ ನಶಾ ಅಂದ್ರೆ ಗಾಂಜಾ ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು. ಈ ಎಲ್ಲ ನಶಾದಲ್ಲಿ ಒಂದು ಹೆಣ್ಮಕ್ಳು ಇರ್ಬೋದು, ಉಳಿದಂತ ಕೆಲವ್ರನ್ನ ಹತ್ಯೆ ಮಾಡುವಂತ ಅವ್ರು ಹೇಳಿದಕ್ಕೆ ಒಪ್ಕೊಬೇಕು, ಇಲ್ಲಾಂದ್ರೆ ಹತ್ಯೆ ಮಾಡು.